ವಿಜಯಪುರ ನಗರದಲ್ಲಿ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಆರ್ಎಸ್ಎಸ್ನ ಒಂದು ನೂರು ವರ್ಷದ ಸಂಭ್ರಮವು ವಿಶೇಷವಾಗಿ ಆಚರಿಸಲ್ಪಟ್ಟಿತು. ಈ ಸಂದರ್ಭದಲ್ಲಿ ವಿಜೃಂಭಣೆಯೊಂದಿಗೆ ಬಹುಮಹತ್ವದ ಮಾರ್ಗಸಂಚಲನ ಸಂಚಲನ ನಡೆಯಿತು. ಈ ವರ್ಣದಂಗಳೂರಿತ ಆಚರಣೆಯ ಆರಂಭವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಿ ಸರ್ಕಲ್ ಬಳಿ ಗೋದಾವರಿ ಹೋಟೆಲ್ ಸಟ್ಲೆಟ್ ಬಸ್ ಸ್ಟ್ಯಾಂಡ್ ಹತ್ತಿರದಿಂದ ಪ್ರಾರಂಭಗೊಂಡಿತು. ಲಾಲ್ ಭದ್ರ ಶಾಸ್ತ್ರಿ ಸರ್ಕಲ್ ಮೂಲಕ ಮುಂದುವರಿದು ಗೋದಾವರಿ ಸರ್ಕಲ್, ಬಾಬು ಜಗಜೀವನ್ ಸರ್ಕಲ್, ಅಂಬಾಭವಾನಿ ಶಂಕರಲಿಂಗ ದೇವಸ್ಥಾನ ಹತ್ತಿರ ಬಾಲ್ಗಂಗಾಧರ್ ತಿಲಕ, ಮರಗಮ್ಮ ಗುಡಿ, ದುರ್ಗಾದೇವಿ ಗುಡಿ, ಗಣಪತಿ ಚೌಕ, ಅಡಿಕೆಗಳ್ಳಿ, ಶಾವನಗರ, ಶಿವಾಜಿ ಸರ್ಕಲ್, ದೊಬ್ಳೆಗಲ್ಲಿ, ಉಪಲಿ ಬುರ್ಜ್ ಮಾರ್ಗ ಮತ್ತು ಮಹಾವೀರ ರೋಡ್ ಮೂಲಕ ಪ್ರಮುಖ ಸ್ಥಳಗಳಿಂದ ಜಾರಿಸಿಕೊಂಡು ಸರಾಪಿ ಮಾರ್ಕೆಟ್, ಮಿಲನ್ ಬಾರ್, ಗಾಂಧಿ ಚೌಕ್, ಎಸ್ಎಸ್ ರೋಡ್, ರಾಮಮಂದಿರ, ಅಮೀರ್ ಟಾಕೀಸ್ ರೋಡ್, ಸಿದ್ದೇಶ್ವರ ಗುಡಿ ಹತ್ತಿರ ಕೋರಿ ಚೌಕ್, ಗಣಪತಿ ಚೌಕ, ಕಿರಾಣಿ ಮಾರ್ಕೆಟ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್, ಕನಕದಾಸರ ಸರ್ಕಲ್ ಬಳಿ ಪ್ರವೇಶಿಸಿ ದರ್ಬಾರ ಹೈಸ್ಕೂಲ್ ಮೈದಾನದಲ್ಲಿ ಶ್ರೇಷ್ಠಗೊಂಡು ಕೊನೆಗೊಂಡಿತು. ಈ ವಿಶೇಷ ಮಾರ್ಗಸಂಚಲನವು ಆರ್ಎಸ್ಎಸ್ನ ಒಂದು ನೂರನೇ ವರ್ಷದ ಮಹೋತ್ಸವ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ಅದನ್ನು ಜಯಪ್ರದವಾಗಿ ಆಚರಿಸಲು ಮತ್ತು ಜನಸಾಮಾನ್ಯರ ಗಮನ ಸೆಳೆಯಲು ಅತ್ಯಂತ ಪ್ರಯತ್ನಿಸಲ್ಪಟ್ಟಿದ್ದವು. ಉತ್ಸಾಹಭರಿತವಾಗಿ ಈ ಕಾರ್ಯಕ್ರಮವು ಸಾರ್ವಜನಿಕರ ಅಪಾರ ಸಂಖ್ಯೆಯ ಭಾಗವಹಿಸುವಿಕೆಯನ್ನು ಕಣ್ತುಂಬಿತು. ಅಲ್ಲಿ ಹಲವಾರು ಸ್ವಯಂಸೇವಕರು ತಮ್ಮ ಮಾರ್ಗಸಂಚಲನದ ಹಿಂದಿನ ಶ್ರಮ ಮತ್ತು ತ್ಯಾಗವನ್ನು ಮಾರ್ಪಡಿಸಿಕೊಂಡು ಭಾಗವಹಿಸಿದ್ದರು. ವಿಜಯಪುರ ನಗರದಲ್ಲಿ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಆರ್ಎಸ್ಎಸ್ನ ಒಂದು ನೂರು ವರ್ಷದ ಸಂಭ್ರಮವು ವಿಶೇಷವಾಗಿ ಆಚರಿಸಲ್ಪಟ್ಟಿತು. ಈ ಸಂದರ್ಭದಲ್ಲಿ ವಿಜೃಂಭಣೆಯೊಂದಿಗೆ ಬಹುಮಹತ್ವದ ಮಾರ್ಗಸಂಚಲನ ಸಂಚಲನ ನಡೆಯಿತು. ಈ ವರ್ಣದಂಗಳೂರಿತ ಆಚರಣೆಯ ಆರಂಭವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಿ ಸರ್ಕಲ್ ಬಳಿ ಗೋದಾವರಿ ಹೋಟೆಲ್ ಸಟ್ಲೆಟ್ ಬಸ್ ಸ್ಟ್ಯಾಂಡ್ ಹತ್ತಿರದಿಂದ ಪ್ರಾರಂಭಗೊಂಡಿತು. ಲಾಲ್ ಭದ್ರ ಶಾಸ್ತ್ರಿ ಸರ್ಕಲ್ ಮೂಲಕ ಮುಂದುವರಿದು ಗೋದಾವರಿ ಸರ್ಕಲ್, ಬಾಬು ಜಗಜೀವನ್ ಸರ್ಕಲ್, ಅಂಬಾಭವಾನಿ ಶಂಕರಲಿಂಗ ದೇವಸ್ಥಾನ ಹತ್ತಿರ ಬಾಲ್ ಗಂಗಾಧರ್ ತಿಲಕ, ಮರಗಮ್ಮ ಗುಡಿ, ದುರ್ಗಾದೇವಿ ಗುಡಿ, ಗಣಪತಿ ಚೌಕ, ಅಡಿಕೆಗಳ್ಳಿ, ಶಾವನಗರ, ಶಿವಾಜಿ ಸರ್ಕಲ್, ದುಬ್ಳೆಗಲ್ಲಿ, ಉಪಲಿ ಬುರ್ಜ್ ಮಾರ್ಗ ಮತ್ತು ಮಹಾವೀರ ರೋಡ್ ಮೂಲಕ ಪ್ರಮುಖ ಸ್ಥಳಗಳಿಂದ ಜಾರಿಸಿಕೊಂಡು ಸರಾಪಿ ಮಾರ್ಕೆಟ್, ಮಿಲನ್ ಬಾರ್, ಗಾಂಧಿ ಚೌಕ್, ಎಸ್ಎಸ್ ರೋಡ್, ರಾಮಮಂದಿರ, ಅಮೀರ್ ಟಾಕೀಸ್ ರೋಡ್, ಸಿದ್ದೇಶ್ವರ ಗುಡಿ ಹತ್ತಿರ ಕೋರಿ ಚೌಕ್, ಗಣಪತಿ ಚೌಕ, ಕಿರಾಣಿ ಮಾರ್ಕೆಟ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್, ಕನಕದಾಸರ ಸರ್ಕಲ್ ಬಳಿ ಪ್ರವೇಶಿಸಿ ದರ್ಬಾರ ಹೈಸ್ಕೂಲ್ ಮೈದಾನದಲ್ಲಿ ಶ್ರೇಷ್ಠಗೊಂಡು ಕೊನೆಗೊಂಡಿತು. ಈ ವಿಶೇಷ ಮಾರ್ಗಸಂಚಲನವು ಆರ್ಎಸ್ಎಸ್ನ ಒಂದು ನೂರನೇ ವರ್ಷದ ಮಹೋತ್ಸವ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ಅದನ್ನು ಜಯಪ್ರದವಾಗಿ ಆಚರಿಸಲು ಮತ್ತು ಜನಸಾಮಾನ್ಯರ ಗಮನ ಸೆಳೆಯಲು ಅತ್ಯಂತ ಪ್ರಯತ್ನಿಸಲ್ಪಟ್ಟಿತು. ಉತ್ಸಾಹಭರಿತವಾಗಿ ಈ ಕಾರ್ಯಕ್ರಮವು ಸಾರ್ವಜನಿಕರ ಅಪಾರ ಸಂಖ್ಯೆಯ ಭಾಗವಹಿಸುವಿಕೆಯನ್ನು ಕಣ್ತುಂಬಿತು. ಅಲ್ಲಿ ಹಲವಾರು ಸ್ವಯಂಸೇವಕರು ತಮ್ಮ ಮಾರ್ಗಸಂಚಲನದ ಹಿಂದಿನ ಶ್ರಮ ಮತ್ತು ತ್ಯಾಗವನ್ನು ಮಾರ್ಪಡಿಸಿಕೊಂಡು ಭಾಗವಹಿಸಿದರು. ವಿಜಯಪುರ.
ಅಕ್ಟೋಬರ್ ಹನ್ನೊಂದು, ಎರಡು ಸಾವಿರ ಇಪ್ಪತ್ತೈದರಂದು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಆರ್ಎಸ್ಎಸ್ನ ಒಂದು ನೂರು ವರ್ಷದ ಸಂಭ್ರಮವು ವಿಶೇಷವಾಗಿ ಆಚರಿಸಲ್ಪಟ್ಟಿತು. ಈ ಸಂದರ್ಭದಲ್ಲಿ ವಿಜೃಂಭಣೆಯೊಂದಿಗೆ ಬಹುಮಹತ್ವದ ಮಾರ್ಗಸಂಚಲನ ಸಂಚಲನ ನಡೆಯಿತು. ಈ ವರ್ಣರಂಜಿತ ಆಚರಣೆಯ ಆರಂಭವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಿ ಸರ್ಕಲ್ನಿಂದ ಗೋದಾವರಿ ಹೋಟೆಲ್ ಸರ್ಕಲ್ ಬಸ್ ಸ್ಟ್ಯಾಂಡ್ ಹತ್ತಿರದಿಂದ ಪ್ರಾರಂಭಗೊಂಡಿತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ ಮೂಲಕ ಮುಂದುವರೆದು ಗೋದಾವರಿ ಸರ್ಕಲ್, ಬಾಬು ಜಗಜೀವನ್ ಸರ್ಕಲ್, ಅಂಬಾಭವಾನಿ ಶಂಕರಲಿಂಗ ದೇವಸ್ಥಾನ ಹತ್ತಿರ ಬಾಲಭವನದ ಮೂಲಕ ಮರಗಮ್ಮ ಗುಡಿ, ದುರ್ಗಾದೇವಿ ಗುಡಿ, ಗಣಪತಿ ಚೌಕ, ಗಣಪತಿ ಶಿವಾಜಿ ಸರ್ಕಲ್, ದುಬ್ಲಗಲ್ಲಿ, ಅಂಕಲಿ ಬುರ್ಜ್ ಮಾರ್ಗ ಮತ್ತು ಮಹಾವೀರ ರೋಡ್ ಮೂಲಕ ಪ್ರಮುಖ ಸ್ಥಳಗಳಿಂದ ಜಾಗಿಸಿಕೊಂಡು ಸರಾಫಿ ಮಾರ್ಕೆಟ್, ಮಿಲನ್ ಬಾರ್, ಗಾಂಧಿ ಚೌಕ್, ಎಸ್ಎಸ್ ರೋಡ್, ರಾಮ ಮಂದಿರ, ಅಮೀರ್ ಟಾಕೀಸ್ ರೋಡ್, ಸಿದ್ದೇಶ್ವರ ಗುಡಿ ಹತ್ತಿರ ಗೋರಿ ಚೌಕ್, ಗಣಪತಿ ಚೌಕ, ಕಿರಾಣಿ ಮಾರ್ಕೆಟ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್, ಕನಕದಾಸರ ಸರ್ಕಲ್ ಬಳಿ ಪ್ರವೇಶಿಸಿ ದರ್ಬಾರ ಹೈಸ್ಕೂಲ್ ಮೈದಾನದಲ್ಲಿ ಶ್ರೇಷ್ಠಗೊಂಡು ಕೊನೆಗೊಂಡಿತು. ಈ ವಿಶೇಷ ಮಾರ್ಗಸಂಚಲನವು ಆರ್ಎಸ್ಎಸ್ನ ಒಂದು ನೂರನೇ ವರ್ಷದ ಮಹೋತ್ಸವ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ಅದನ್ನು ಜಯಪ್ರದವಾಗಿ ಆಚರಿಸಲು ಮತ್ತು ಜನಸಾಮಾನ್ಯರ ಗಮನ ಸೆಳೆಯಲು ಅತ್ಯಂತ ಪ್ರಯತ್ನಿಸಲ್ಪಟ್ಟಿದ್ದವು. ಉತ್ಸಾಹಭರಿತವಾದ ಈ ಕಾರ್ಯಕ್ರಮವು ಸಾರ್ವಜನಿಕರ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಜನರು ಹಲವಾರು ಸ್ವಯಂಸೇವಕರು ತಮ್ಮ ಮಾರ್ಗಸಂಚಲನದ ಹಿಂದಿನ ಶ್ರಮ ಮತ್ತು ತ್ಯಾಗವನ್ನು ಮಾರ್ಪಡಿಸಿಕೊಂಡು ಭಾಗವಹಿಸಿದರು.